ಹಾಯ್, ಹಲೋ, ನಮಸ್ಕಾರ. ಕ್ರಾಂತಿ ಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಬೀದರ್ ಜಿಲ್ಲಾ ಘಟಕದ ನೂತನ ಅಧ್ಯಕ್ಷ, ಕೋಶಾಧ್ಯಕ್ಷ ಮತ್ತು ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಡಿಸೆಂಬರ್ ಇಪ್ಪತ್ತೊಂದು ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಎಪ್ಪತ್ತೆರಡು ಮತದಾರರಲ್ಲಿ ಎಪ್ಪತ್ತು ಜನ ಮತ ಚಲಾಯಿಸಿದರು. ಎಪ್ಪತ್ತು ಜನ ಮತ ಎಣಿಕೆಯಲ್ಲಿ ಜಿಲ್ಲಾಧ್ಯಕ್ಷ ಸೋಮಶೇಖರ್ ಗುರಪ್ಪ ಬಿರಾದರ್ ಅವರು ಅರವತ್ತೆಂಟು ಮತಗಳನ್ನು ಪಡೆದು ಜಯಶಾಲಿಯಾದರು. ಬಬ್ರುಹಾನ್ ಎರಡು ಮತಗಳು, ರಾಜೇಂದ್ರ ಕುಮಾರ್ ಗಂದ್ಗೆ ಮಾಳೆಗಾಂವ್ ಸೊನ್ನೆ. ಕೋಶಾಧ್ಯಕ್ಷ ಸ್ಥಾನಕ್ಕೆ ದೇವಪ್ಪ ಅವರು ಅರವತ್ತೇಳು ಮತಗಳನ್ನು ಪಡೆದು ಜಯಶಾಲಿಯಾದರು. ಮನೋಹರ್ ಕಾಸಿಗೆ ಕೇವಲ ಮೂರು ಮತಗಳು. ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ರಾಜ್ಕುಮಾರ್ ಮಾಳ್ಗೆ ಅವರಿಗೆ ಅರವತ್ತಾರು ಮತಗಳು ಪಡೆದು ವಿಜಯಶಾಲಿಯಾದರು. ಬಸವರಾಜ ಜಕ್ ನಾಲ್ಕು ಮತಗಳನ್ನು ಪಡೆದು ಹೀನಾಯವಾಗಿ ಸೋಲಪ್ಪಿದರು. ಹೀಗೆ ಒಟ್ಟು ಎಪ್ಪತ್ತೆರಡು ಮತದಾರರಲ್ಲಿ ಎಪ್ಪತ್ತು ಜನ ಮತ ಚಲಾಯಿಸಿ ಈ ಚುನಾವಣೆಯಲ್ಲಿ ಸೋಮಶೇಖರ್ ಬಿರಾದಾರ್ ಅವರಿಗೆ ಅರವತ್ತೆಂಟು, ದೇವಪ್ಪ ಅವರಿಗೆ ಅರವತ್ತೇಳು, ರಾಜ್ಕುಮಾರ್ ಅವರಿಗೆ ಅರವತ್ತಾರು ಮತಗಳನ್ನು ನೀಡಿ ವಿಜಯಶಾಲಿಯನ್ನಾಗಿ ಮಾಡಿದರು. ರಾಜ್ಯಾಧ್ಯಕ್ಷ ಷಡಕ್ಷರಿ ಅವರು ಬೆಂಗಳೂರಿನಿಂದ ಬೀದರ್ಗೆ ಆಗಮಿಸಿ ಶುಭ ಕೋರಿದರು. ಅನೇಕ ಗಣ್ಯರು, ಶಾಸಕರು ಎಲ್ಲರೂ ನೂತನ ಪದಾಧಿಕಾರಿಗಳಿಗೆ ಶುಭ ಕೋರಿಸಿ ಅಭಿನಂದಿಸಿದರು. ಮೆರವಣಿಗೆಯಲ್ಲಿ ಅನೇಕ ಅಭಿಮಾನಿಗಳು, ಬೆಂಬಲಿಗರು ಸೇರಿದಂತೆ ಭಾಗವಹಿಸಿ ಅವರಿಗೆ ಅಭಿನಂದನೆ ಮಾಡಿದರು. ಚುನಾವಣಾಧಿಕಾರಿ ಬಸವರಾಜ ವೀರಯ್ಯ ಸ್ವಾಮಿ ಹೆಡಗಪ್ಪರವರು ಚುನಾವಣಾ ಫಲಿತಾಂಶವನ್ನು ಘೋಷಣೆ ಮಾಡಿದರು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಸೋಮಶೇಖರ್ ಬಿರಾದಾರ್ ಚಿದ್ರಿ ಅವ್ರಿಗೆ, ರಾಜಶೇಖರ್ ಬಿರಾದಾರ್ ಚಿದ್ರಿ ಅವ್ರಿಗೆ.
ಸಿ ಎಸ್ ಷಡಕ್ಷರಿ ಅವರಿಗೆ, ಸಿ ಎಸ್ ಷಡಕ್ಷರಿ ಅವರಿಗೆ.
ಈಗ ಬೀದರ್ ಜಿಲ್ಲಾ ಸರ್ಕಾರಿ ನೌಕರ ಸಂಘದಲ್ಲಿ ಕಳೆದ ಚುನಾವಣಾ ಸಂದರ್ಭದಲ್ಲಿ ಏನೇನು ಘಟನೆಗಳಾಯ್ತು ಇವೆಲ್ಲ ನೋಡಿದ್ದೀರಾ. ನ್ಯಾಯಾಲಯದ ಹಂತಕ್ಕೆ ಹೋಗಿ ಎಲ್ಲ ಕೂಡ ಇವತ್ತು ಸುಖಾಂತ್ಯ ಆಗಿದೆ. ನಮ್ಮ ಚುನಾವಣಾಧಿಕಾರಿಗಳು ಯಾವುದೇ ಗೊಂದಲವಿಲ್ಲದೆ ಚುನಾವಣೆಯನ್ನ ನ್ಯಾಯಾಲಯದ ಆದೇಶದ ಪ್ರಕಾರ ರಾಜ್ಯದ ಚುನಾವಣಾಧಿಕಾರಿಗಳ ನಿರ್ದೇಶನದಂತೆ ನಡೆಸಿದ್ದಾರೆ. ನಮ್ಮ ಸೋಮಶೇಖರ್ ಬಿರಾದಾರ್ ಚಿದ್ರಿ ಅವರನ್ನ ಇವತ್ತು ಜಿಲ್ಲಾಧ್ಯಕ್ಷರಾಗಿ ಈ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳ ನಿರ್ದೇಶಕರು ಆಯ್ಕೆ ಮಾಡಿದ್ದಾರೆ. ಮಾನ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ಖಜಾಂಚಿ ರಾಜ್ಯ ಪರಿಷತ್ ಸದಸ್ಯರು ದೇವಪ್ಪನವರು ಮತ್ತೆ ರಾಜ್ಕುಮಾರ್ ಮಾಳ್ಗೆ ಅವರಿಗೆ ಕೂಡ ಎಲ್ಲ ನಿರ್ದೇಶಕರು ಕೂಡ ಗೆಲ್ಲಿಸಿದ್ದಾರೆ. ಮತ್ತೊಂದು ತಂಡವನ್ನು ಕೂಡ ಬೇಷರತ್ ಬೆಂಬಲವನ್ನು ಕೊಟ್ಟದು ಕೂಡ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದೆ. ಇಲ್ಲಿ ನಮ್ಮ ಸೋಮಶೇಖರ್ ಬಿರಾದಾರ್ ಅವರು ಎಲ್ಲ, ರಾಜಶೇಖರ್ ಬಿರಾದಾರ್ ಅವರೆಲ್ಲ ಕೂಡ ಒಟ್ಟಿಗೆ ಸೇರಿಕೊಂಡು ಒಂದೊಳ್ಳೆ ಟೀಮ್ ವರ್ಕ್ ಆಗಿ ಈ ಜಿಲ್ಲೆನಲ್ಲಿ ಒಳ್ಳೆ ಸಂಘಟನೆ ಕೊಡಬೇಕು.
ಇನ್ನೂ ಕೂಡ ಇಲ್ಲಿರುವಂಥ ಸುಧಾರಣೆ ಮಾಡಬೇಕು. ಈ ಭಾಗದ ನೌಕರಿಗೆ ತ್ರೀ ಸೆವೆಂಟಿ ಒನ್ ಜೆ ಇರ್ಬೋದು ಅಥವಾ ಇನ್ನಿತರ ಸಮಸ್ಯೆಗಳು, ಮುಂಬಡ್ತಿಯ ವಿಚಾರಗಳ ಬಗ್ಗೆ ಧ್ವನಿಯನ್ನ ಎತ್ತಲಿಕ್ಕೆ ಅತ್ಯಂತ ಸಮರ್ಥವಾಗಿರುವಂಥ ಸೋಮಶೇಖರ್ ಚಿದ್ರಿ ಅವರು ಆ ಎಲ್ಲ ಸಮಸ್ಯೆಗಳಿಗೆ ಧ್ವನಿಯಾಗಿ ನಿಲ್ತಾರೆ. ಜೊತೆಗೆ ರಾಜ್ಯ ಸಂಘದ ಜೊತೆ ನಿಕಟ ಸಂಪರ್ಕವನ್ನ ಇಟ್ಕೊಂಡು ರಾಜ್ಯ ಮಟ್ಟದಲ್ಲಿ ಏನಾಗಬೇಕು, ಜಿಲ್ಲೆ ಮಟ್ಟದಲ್ಲಿ ಏನಾಗಬೇಕು, ಅವೆಲ್ಲಕ್ಕೂ ಕೂಡ ನ್ಯಾಯ ಕೊಡಿಸುವಂತ ಕೆಲಸವನ್ನ ಸಮರ್ಥವಾಗಿ ನಿರ್ವಹಿಸ್ತಾರೆ. ಹಾಗೆ ಚುನಾವಣೆಯಲ್ಲಿ ಇವತ್ತೇನು ಚುನಾವಣಾಧಿಕಾರಿಗಳು ಅಧಿಕೃತವಾಗಿ ಘೋಷಣೆ ಮಾಡಿದ ಮೇಲೆ ಆ ಮತದಾರ ಪಟ್ಟಿಯನ್ನು ಚುನಾವಣಾಧಿಕಾರಿಗಳು ನ್ಯಾಯಾಲಯದ ಆದೇಶದಲ್ಲಿ ರಾಜ್ಯ ಚುನಾವಣಾಧಿಕಾರಿ ಕಳಿಸಿ ಇಪ್ಪತ್ತೇಳನೇ ತಾರೀಕು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಮತದಾನದ ಹಕ್ಕನ್ನ ಕಲ್ಪಿಸಲಿಕ್ಕೆ ನ್ಯಾಯಾಲಯ ಕೂಡ ಸೂಚನೆ ನೀಡಿದೆ. ಆ ಕೆಲಸ ಆಗುತ್ತೆ ಅನ್ನುವಂಥದ್ದು ಕೂಡ ನಮ್ಮೆಲ್ಲರ ಗಮನ ಕೇಳ್ತಾ, ಬೀದರ್ ಜಿಲ್ಲೆಯಲ್ಲಿ ಒಂದೊಳ್ಳೆ ಸಂಘಟನೆ, ಒಳ್ಳೆ ಶಕ್ತಿ, ಎಲ್ಲ ಹಿರಿಯರು ಸಮಾನ ಮನಸ್ಸು ಸೇರಿ ಇವತ್ತು ಚುನಾವಣೆಯ ಮೂಲಕ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಖಂಡಿತ ಅವರಿಗೆ ನಾವೆಲ್ಲ ರೀತಿಯ ಸಹಕಾರಗಳನ್ನ, ಮಾರ್ಗದರ್ಶನ ನೀಡಿ ಈ ಒಂದು ಬೀದರ್ ಜಿಲ್ಲೆ ಇಡೀ ರಾಜ್ಯದಲ್ಲಿ ಮಾದರಿ ಆಗುವಂತ ವಿಚಾರದಲ್ಲಿ ನಮ್ಮೆಲ್ಲರ ಸಹಕಾರ ಇದೆ ಅನ್ನುವಂಥದ್ದನ್ನು ಹೇಳಿಕ್ ಬಯಸ್ತೇನೆ. ಹಾಗೆ ಅವರು ಕೂಡ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಜಿಲ್ಲೆಯನ್ನ ಇಡೀ ರಾಜ್ಯಕ್ಕೆ ಮಾದರಿ ಅಂತ ತೋರಿಸುವಂತ ಶಕ್ತಿ ಕೂಡ ಅವರಲ್ಲಿದೆ. ಆ ಕೆಲಸವನ್ನ ಅವ್ರು ಮಾಡ್ಲಿಕ್ಕೆ ಸಮರ್ಥರಿದ್ದಾರೆ. ಮತ್ತೊಮ್ಮೆ ಅವರೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಖಜಾಂಚಿ ಅವರು ದೇವಪ್ಪನವ್ರು ಇರ್ಬೋದು, ರಾಜ್ಕುಮಾರ್ ಮಾಳ್ಗೆ ಅವರು ರಾಜ್ಯ ಸದಸ್ಯರು, ಹಾಗೆ ಎಲ್ಲ ಕೂಡ ಇದ್ದಾರೆ.
ಮಾಳಿಗೆ.
ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ರಾಜ್ಯದ ಅಧ್ಯಕ್ಷನಾಗಿ ಸಲ್ಲಿಸ್ತೇನೆ. ಜ್ವಲಂತ ಸಮಸ್ಯೆ ಇದೆ, N P S, central pay scheme ಇದೆ, ಅವೆಲ್ಲವನ್ನು ನಾವು ಒಟ್ಟಾಗಿ ಸೇರಿ ಎಲ್ಲ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಸೇರಿ ಆ ಎಲ್ಲ ಪರಿಹಾರ ಕಂಡುಕೊಳ್ಳುವಂತ ಕೆಲಸವನ್ನ ನೂರಕ್ಕೆ ನೂರು ಮಾಡ್ತೇವೆ. ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಜಿಂದಾಬಾದ್, ಜಿಂದಾಬಾದ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಬೀದರ್ ಯೂನಿಟ್ ಇಂದು ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಎಲ್ಲರೂ ನನಗೆ ಮತದಾನ ಹಾಕಿ ಬಹುಮತದಿಂದ ಗೆಲ್ಲಿಸಿದ್ದಾರೆ.
ಜೋಶಿ ಸರ್, ಜೋಶಿ
ಅವರಿಗೆಲ್ಲರಿಗೂ ಧನ್ಯವಾದವನ್ನು ಕೋರುತ್ತೇನೆ. ಮತ್ತು ಇದಕ್ಕೆ ನನಗೆ ಸಪೋರ್ಟ್ ಮಾಡಿದಂಥ ಷಡಕ್ಷರಿ ಅಣ್ಣವರಿಗೂ ಹಾಗೂ ಇಲ್ಲಿದ್ದಂಥ ಎಲ್ಲ ಸರ್ಕಾರಿ ನೌಕರರಿಗೂ ತುಂಬ ಹೃದಯಪೂರ್ವಕ ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಪ್ಪತ್ತೊಂಬತ್ತನೇ ಸಾಲಿನ ಚುನಾವಣೆ. ಈ ಚುನಾವಣೆ ಬೀದರ್ ಜಿಲ್ಲೆಯಲ್ಲಿ ಒಂದು ಹೊಸದಾದಂತ ಐತಿಹಾಸಿಕ ಚುನಾವಣೆಯನ್ನ ಬೀದರ್ ಜಿಲ್ಲೆಯಲ್ಲಿ ಜರುಗಿತ್ತು. ಇವತ್ತೇನಾದ ಸನ್ಮಾನ್ಯ ಷಡಕ್ಷರಿ ಅವರ ನೇತೃತ್ವದಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಗೊಂದಲಕ್ಕೆ ನಾಂದಿ ಹಾಡಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಅಭೂತಪೂರ್ವಕವಾದಂಥ ಚುನಾವಣೆಯನ್ನ ಗೆಲ್ಲಿಸ್ಲಿಕ್ಕೆ ನಮ್ಮ ಎಲ್ಲ ಎಪ್ಪತ್ತು ನೌಕರರು ಇವತ್ತು ನಮ್ಮ ಮತವನ್ನ ಚಲಾಯಿಸಿ ನಮಗೆ ಮತ ನೀಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದವನ್ನ ಹೇಳ್ತೀನಿ. ರಾಜ್ಕುಮಾರ್ ಮಾಳ್ಗೆ.
ದೇವಪ್ಪರು ಮಾತಾಡಿ.
ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿ ಸಾಹೇಬರಿಗೆ,
ನಮಸ್ಕಾರ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಾನ್ಯ ನಮ್ಮ ಬೀದರ್ ಜಿಲ್ಲೆಯ ಸೋಮಶೇಖರ್ ಅಣ್ಣವರ ಪ್ಯಾನೆಲ್ನ ಹೈಕಮಾಂಡ್ ಆಗಿರುವಂತ ರಾಜಶೇಖರ್ ಚಿದ್ರಿ ಅಣ್ಣವರಿಗೆ, ರಾಜಶೇಖರ್ ಚಿದ್ರಿ ಅಣ್ಣವರಿಗೆ, ಸಿ ಎಸ್ ಷಡಕ್ಷರಿ ಸಾಹೇಬರಿಗೆ, ಸಿ ಎಸ್ ಷಡಕ್ಷರಿ ಸಾಹೇಬರಿಗೆ, ಸಂಘಕ್ಕೆ ನಮ್ಮ ಬೀದರ್ ಜಿಲ್ಲೆಯ ಜ್ವಲಂತ ಸಮಸ್ಯೆಯನ್ನ ಬಗೆಹರಿಸುವುದರ ಮೂಲಕ ನಮ್ಮೆಲ್ಲರಿಗೆ ಈ ಒಂದು ಖುಷಿಯ ವಾತಾವರಣ ನಿರ್ಮಿಸಲು ಸಾಧ್ಯವಾಗಿರುವಂತಹ ಏಕೈಕ ವ್ಯಕ್ತಿಯಪ್ಪ ಅಂದ್ರೆ ಸಿ ಎಸ್ ಷಡಕ್ಷರಿ ಸಾಹೇಬರು. ಅವರಿಗೆ ಇಡೀ ಬೀದರ್ ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರಸ್ಥರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಅದ್ ನೀ ಮುಂದಿನ ರಾಜ್ಯಾಧ್ಯಕ್ಷರು ಖಂಡಿತ ಅವರು ಆಗ್ತಾರೆ. ಅವರಿಗೆ ಈ ಜಿಲ್ಲೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇದು ಕಲ್ಯಾಣದ ನಾಡು, ಬಸವಣ್ಣವರ ನಾಡು. ಈ ನಾಡಿನಿಂದಲೇ ನಾವು ಜಯಘೋಷವನ್ನು ಕೂಗ್ತಾ ಇದ್ದೀವಿ. ಕರ್ನಾಟಕದ ಕಿರೀಟ, ಬಸವಣ್ಣವರ ನಾಡು. ಈ ಒಂದು ಕಲ್ಯಾಣ ಭೂಮಿಯಿಂದ ನಾವು ಘೋಷಣೆಯನ್ನ ಮಾಡ್ತೀವಿ, ಮುಂದಿನ ರಾಜ್ಯಾಧ್ಯಕ್ಷರು ಸಿ ಎಸ್ ಷಡಕ್ಷರಿ ಸಾಹೇಬರಿಗೆ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಖಜಾಂಚಿಯ ಖಜಾಂಚಿಗಳು ಅಣ್ಣವರಾಗಿರುವಂತಹ ನಮ್ದು ನಾಗರಾಜ್ ಅಣ್ಣವರಿದ್ದಾರೆ. ಇವರು ನಮ್ಮ ಕಲ್ಯಾಣ ಕರ್ನಾಟಕದ ಕಿರೀಟ. ಹೀಗಾಗಿ ಈ ಒಂದು ಕಲ್ಯಾಣ ನಾಡಿನಿಂದ ನಾವು ಬೀದರ್ ಜಿಲ್ಲೆಯಿಂದ ಘೋಷಣೆ ಮಾಡ್ತಾ ಇದ್ದೀವಿ, ಮುಂದಿನ ರಾಜ್ಯದ ಖಜಾಂಚಿಯಾಗಿ ನಾಗರಾಜ್ ಜುಮ್ಮಣ್ಣ ಅವರು ಖಂಡಿತ ಆಗ್ತಾರೆ. ಅವರಿಗೂ ಈ ಒಂದು ಜಿಲ್ಲೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ರಾಜ್ಯ
ಇಲಾಖೆಯ ಜಿಲ್ಲಾಧ್ಯಕ್ಷ ಅಭ್ಯರ್ಥಿ ಶ್ರೀ ಸೋಮಶೇಖರ್ ಬಿರಾದಾರ್ ಚಿದ್ರಿಯವರು ಗರಿಷ್ಠ ಅರವತ್ತೆಂಟು ಮತಗಳನ್ನು ಪಡೆದು ವಿಜಯಶಾಲಿಗಳಾಗಿದ್ದಾರೆ ಎಂದು ಘೋಷಿಸುತ್ತೇನೆ. ಎರಡನೆಯದಾಗಿ ಜಿಲ್ಲಾ ಖಜಾಂಚಿಯ ಸ್ಥಾನದಲ್ಲಿ ದೇವಪ್ಪರು ಅರವತ್ತೇಳು ಮತಗಳನ್ನು ಪಡೆದು ಅ- ಅತಿ ಗರಿಷ್ಠ ಮತದಿಂದ ಚುನಾಯಿತರಾಗಿದ್ದಾರೆ ಎಂದು ಘೋಷಿಸುತ್ತೇನೆ. ಮೂರನೆಯಾಗಿ ರಾಜ್ಯ ಪರಿಷತ್ ಸದಸ್ಯ ಶ್ರೀ ರಾಜ್ಕುಮಾರ್ ಮಾಳ್ಗೆ ಅವರು ಅರವತ್ತು ಆರು ಮತಗಳನ್ನು ಪಡ್ಕೊಂಡು ಚುನಾಯಿತರಾಗಿದ್ದಾರೆ ಎಂದು ಅಧಿಕೃತವಾಗಿ ಎಲ್ಲರ ಎದುರುಗಡೆ ನಾನು ಘೋಷಣೆ ಮಾಡುತ್ತೇನೆ.
ಸರ್ಕಾರಿ ನೌಕರರ ಸಂಘಕ್ಕೆ.
ಸೋಮಶೇಖರ್ ಬಿರಾದಾರ್ ಅವರಿಗೆ, ಸೋಮಶೇಖರ್ ಬಿರಾದಾರ್ ಅವರಿಗೆ, ರಾಜಶೇಖರ್ ಬಿರಾದಾರ್ ಅವರಿಗೆ, ರಾಜಶೇಖರ್ ಬಿರಾದಾರ್ ಅವರಿಗೆ.
ವಿಶ್ವಗುರು ಬಸವಣ್ಣನವರಿಗೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ.